ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಒಂದು ಸಿನಿಮಾ ಹೋಗಿದ್ದೆ, ಬಹಳ ವಿಶೇಷವಾಗಿತ್ತು ಆ ಸಿನಿಮಾ, ಬಹಳ ಚೆನ್ನಾಗಿದೆ. I ಲವ್ ಯು ಮುದ್ದು ಅಂತ ಆ, ಬಹಳ ಅದ್ಭುತ ಪ್ರತಿಭೆಗಳು ಮಾಡಿರ್ತಕ್ಕಂಥ ಈ ಸಿನಿಮಾವನ್ನ ಎಲ್ಲರೂ ಸಹ ಪ್ರೀತಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಹೊಸ ಪ್ರತಿಭೆಗಳಿಗೆ, ಹೊಸ ಹೀರೋಗಳಿಗೆ ಅಥವಾ ಹೊಸ ಹೀರೋಯಿನ್ಗಳಿಗೆ ಆ, ಇದು ನೈಜ ಘಟನೆಗಳನ್ನು ಒಳಗೊಂಡಿರ್ತಕ್ಕಂಥ ಸತ್ಯ ಚರಿತ್ರೆ. ಯಾವುದೋ ಒಂದು ಕಾಲದಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಈಗಿನ ಜನರೇಷನ್ ಯಾವ ರೀತಿ ಬೇಕೋ ಆ ರೀತಿಯಾಗಿ ಈ ಸಿನಿಮಾವನ್ನ ತೆಗೆದಿದ್ದಾರೆ. ಆ ಸಿನಿಮಾದ ಡೈರೆಕ್ಟರ್ ಬಹಳ ಅದ್ಭುತವಾಗಿ ಚಿತ್ರ, ಕತೆ, ಪ್ರತಿಯೊಂದು ಸನ್ನಿವೇಶವೂ ಸಹ ಕಣ್ಣಲ್ಲಿ ಬರುತ್ತೆ ಈಗಿನ ಒಂದು ಸಿಚುವೇಶನ್ಗೆ. ಅದರ ಕಂಪ್ಲೀಟ್ ಅಲ್ಲಿ ಬಂದಿರತಕ್ಕಂತ ಆ ವ್ಯಕ್ತಿಗಳು, ಆ ಸಿನಿಮಾ ಪ್ರೇಕ್ಷಕರು ಏನ್ ಹೇಳ್ತಾರೆ ಅಂತ ನೋಡ್ಕೊಂಡ್ ಬನ್ನಿ. ಹಾಗೆ ನಮ್ಮ Dvg Voice ಮೂಲಕ ಹೊಸ ಪ್ರತಿಭೆಗಳಿಗೆ ಈ ಒಂದು ಅದ್ಭುತ ವಿಡಿಯೋ ಕೊಡುಗೆಯಾಗಿ ಕೊಡ್ತಾ ಇದ್ದೀವಿ.
ಫ್ಯಾಮಿಲಿ ಕೂತ್ ನೋಡೋ ಸಿನಿಮಾ. ಒಳ್ಳೆ ಸಬ್ಜೆಕ್ಟ್ ಇದೆ ಈ ಸಿನಿಮಾದಲ್ಲಿ. ದೊಡ್ಡವರಿಂದ ಚಿಕ್ಕವ್ರ ತನಕ ನೋಡೋಂಥ ಸಿನಿಮಾ. ಆಲ್ the best ಇದ್ದೋಣ. Acting super.
Film ಹೇಗಿತ್ತಮ್ಮ?
Actually ಲಾಸ್ಟ್ಗೆನೆ ಗೊತ್ತಾಗಿದ್ದು ಟ್ರೂ ಸ್ಟೋರಿ ಅಂತ. ಬಟ್ ಫಿಲಮ್ ಮಾತ್ರ ಸಖತ್ತಾಗಿತ್ತು. ಅದ್ರಲ್ಲೂ ದಾವಣಗೆರೆ ಅಳಿಯ ಬೇರೆ, ಸಖತ್ತಾಗಿತ್ತು.
ಮೇಡಮ್, ಫಿಲಮ್ ಹೆಂಗಿತ್ತು ರೀ?
ತುಂಬಾ ಚೆನ್ನಾಗಿದೆ. ಲವ್ ಮಾಡಿ ಬಿಟ್ಟು ಹೋಗೋರೇ ಜಾಸ್ತಿ. ಅಷ್ಟು ಇದು ಆದ್ರೂ, ತೊಂದರೆ ಆದ್ರೂ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ.
ಮೇಡಮ್, ಫಿಲಮ್ ಹೆಂಗೈತೆ ರೀ? ಚೆನ್ನಾಗಿದೆ. ಮೇಡಮ್, ಫಿಲಮ್ ಹೆಂಗಿದೆ? ಮೇಡಮ್, ಫಿಲಮ್ ಹೇಗಿದೆ? ಏನು ಹೇಳಕ್ಕೆ ಇಡ್ತಾ ಇಷ್ಟಪಡ್ತೀರಾ ಹೊಸ್ತಲ್ ಫಿಲಮ್ ಮಾಡಿರೋಂಥ?
ರಿಯಲ್ ಸ್ಟೋರಿ ಅಲ್ವಾ ಇದು? ತುಂಬಾ ಚೆನ್ನಾಗಿದೆ. ಒಂದು ಆಕ್ಟಿಂಗ್, ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ರಿಯಲ್ ಸ್ಟೋರಿ ಅಲ್ವಾ, ಹೀಗಾಗಿ ಸಖತ್ತಾಗಿದೆ.
ಈ ಹೀರೋಯಿನ್ ಇನ್ನೂ ಏನು ಎಕ್ಸ್ಪೆಕ್ಟೇಷನ್ ಪಡ್ತೀರಾ? ಈ ಹೀರೋಯಿನ್ ಇನ್ನೂ ಏನು ಎಕ್ಸ್ಪೆಕ್ಟೇಷನ್ ಪಡ್ತೀರಾ?
ಈಗ ಈ ಥರ ಇರ್ತಾರ ಅಂತ ಒಂದು ಎಕ್ಸ್ಪ್ರೆಷನ್ ಮಾಡ್ತೀವಿ. ಬಟ್ ಇರ್ತಾರೆ ಅಂತ ಅನಿಸ್ತು. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ.
ಓಕೆ.
ಸ್ವಲ್ಪ ಹೀರೋಯಿನ್ ಚೇಂಜ್ ಮಾಡ್ಬೋದಾಗಿತ್ತು.
ಓಕೆ.
ಚೆನ್ನಾಗಿದೆ.
ಫಿಲಮ್ ಫಿಲಮ್ ಹೇಗಿತ್ತು? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೆಂಗಿದೆ?
ಯೂತ್ ಎಲ್ಲ ಬಂದು ನೋಡ್ಲೇಬೇಕು. ಇವಾಗ ಜನರೇಷನ್ಗೆ ಬಂದು ನೋಡ್ಲಿ ಅಷ್ಟೇ.